Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ ನಾಗ್. ಭಾರತ ಮತ್ತು ಗಲ್ಫ್ ರಾಷ್ಟ್ರಗಳ ನಡುವಿನ ಸಂಬಂಧ ನಿನ್ನೆ ಮೊನ್ನೆಯದಲ್ಲ. ಶತ ಶತಮಾನಗಳಿಂದ ಗಲ್ಫ್ನಿಂದ ಭಾರತಕ್ಕೆ, ಇಲ್ಲಿಂದ ಅಲ್ಲಿಗೆ ಬಹಳಷ್ಟು ವಸ್ತುಗಳ ಆಮದು ರಫ್ತು ನಡೆಯುತ್ತಿದೆ. ಈಗಂತೂ ತೈಲ ಮತ್ತು ತಂತ್ರಜ್ಞಾನ ಕ್ಷೇತ್ರದಲ್ಲಿ ಉತ್ತಮ ಬಾಂಧವ್ಯ ಬೆಳೆಯುತ್ತಿದೆ. ಭಾರತದಿಂದ ದೊಡ್ಡ ಸಂಖ್ಯೆಯಲ್ಲಿ ಕಾರ್ಮಿಕರು ಮತ್ತು ವೃತ್ತಿಪರರು ಕೆಲಸಕ್ಕೆ ಹೋಗುವುದು ಮುಂದುವರೆದಿದೆ. ಈಗ ವಿದ್ಯಾರ್ಥಿಗಳು ಕೂಡ ಅಲ್ಲಿನ ಯೂನಿವರ್ಸಿಟಿ ಹಾಗೂ ಕಾಲೇಜುಗಳತ್ತ ಮುಖ ಮಾಡ್ತಿದ್ದಾರೆ. ಉದ್ಯಮಿಗಳು, ಹೂಡಿಕೆದಾರರು ಹಲವು ರಾಷ್ಟ್ರಗಳಿಂದ ಗಲ್ಫ್ ಕಡೆಗೆ ಹೋಗ್ತಿದ್ದಾರೆ. ಯುಎಇ, ಸೌದಿ ಅರೇಬಿಯಾ, ಬಹ್ರೇನ್ ಸೇರಿದಂತೆ ಹಲವು ಗಲ್ಫ್ ರಾಷ್ಟ್ರಗಳು ವಿದೇಶಿಯರಿಗಾಗಿ ವಿಶೇಷ ವೀಸಾಗಳನ್ನು ಹೊರತರುತ್ತಿವೆ. ಆ ಸಾಲಿಗೆ ಒಮನ್ ಕೂಡ ಸೇರ್ಪಡೆಯಾಗಿದ್ದು, ಇದೀಗ ಹತ್ತು ವರ್ಷಗಳ ಗೋಲ್ಡನ್ ವೀಸಾವನ್ನ ಹೊರತಂದಿದೆ.
ಒಮನ್ ಟೂ ತೌಸಂಡ್ ಫಾರ್ಟಿ ಮಿಷನ್ನ ಮೊದಲ ಹೆಜ್ಜೆ. ಹೂಡಿಕೆದಾರರಿಗೆ ಒಮನ್ನಿಂದ ಗೋಲ್ಡನ್ ವೀಸಾ.
ದೇಶದಲ್ಲಿ ದೊಡ್ಡ ಬದಲಾವಣೆಗಳು, ತಂತ್ರಜ್ಞಾನ ಮತ್ತು ಆರ್ಥಿಕತೆಯಲ್ಲಿ ಕ್ರಾಂತಿ ಹಾಗೂ ಮಹತ್ವದ ಯೋಜನೆಗಳ ಸಾಕಾರಕ್ಕಾಗಿ United Arab Emirates Mission two thousand thirty one ಎಂಬ ಕಾರ್ಯಕ್ರಮ ಹಾಕಿಕೊಂಡಿದೆ. ಅದೇ ರೀತಿ ಸೌದಿ ಅರೇಬಿಯಾ ಸರ್ಕಾರವು Saudi Mission two thousand thirty ಗುರಿಯೊಂದಿಗೆ ಸಾಗುತ್ತಿದ್ದರೆ, ಒಮನ್ ದೇಶವು ಮಿಷನ್ ಟೂ ತೌಸಂಡ್ ಫಾರ್ಟಿ ಗುರಿಯನ್ನ ಹಾಕಿಕೊಂಡಿದೆ. ಈ ಎಲ್ಲಾ ಕಾರ್ಯಕ್ರಮಗಳ ಉದ್ದೇಶ ಆರ್ಥಿಕತೆಗೆ ತೈಲದ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡುವುದು ಹಾಗೂ ಪರ್ಯಾಯವಾಗಿ ಹೊಸ ಕ್ಷೇತ್ರಗಳ ಹುಡುಕಾಟ ನಡೆಸುವುದು. ಈ ಹಿನ್ನೆಲೆಯಲ್ಲಿ ಒಮನ್ ಹತ್ತು ವರ್ಷಗಳ ಗೋಲ್ಡನ್ ರೆಸಿಡೆನ್ಸಿ ಕಾರ್ಯಕ್ರಮವನ್ನ ಅಧಿಕೃತವಾಗಿ ಶುರು ಮಾಡಿದೆ. ವಿದೇಶಿ ಬಂಡವಾಳ, ವಿವಿಧ ಕ್ಷೇತ್ರಗಳ ವೃತ್ತಿಪರರು, ಉದ್ಯಮಿಗಳು ಹಾಗೂ ಹೂಡಿಕೆದಾರರನ್ನ ಆಕರ್ಷಿಸುವುದೇ ಸದ್ಯದ ಗುರಿಯಾಗಿದೆ. ಆಗಸ್ಟ್ ಮೂವತ್ತೊಂದರಿಂದ ಗೋಲ್ಡನ್ ವೀಸಾ ಕಾರ್ಯಕ್ರಮವು ಶುರುವಾಗಿದ್ದು, ಹತ್ತು ವರ್ಷಗಳ ರೆಸಿಡೆನ್ಸಿ ವೀಸಾವನ್ನ ಅನಂತರ ನವೀಕರಿಸುವ ಅವಕಾಶವೂ ಇರುತ್ತೆ. ಇದು ಹೂಡಿಕೆದಾರರಿಗೆ ಮತ್ತು ಅವರ ಕುಟುಂಬಗಳಿಗೆ ದೀರ್ಘಾವಧಿಯವರೆಗೂ ಒಮನ್ನ ಪ್ರಯೋಜನಗಳನ್ನ ನೀಡುತ್ತದೆ. ಗೋಲ್ಡನ್ ವೀಸಾ ಇರುವ ವ್ಯಕ್ತಿಯ ಸಂಗಾತಿ ಅಥವಾ ಮಕ್ಕಳು ಹಾಗೂ ಹತ್ತಿರದ ಸಂಬಂಧಿಕರನ್ನ ಒಮನ್ಗೆ ಕರೆಸಿಕೊಳ್ಳಲು ಅವಕಾಶ ಇರುತ್ತದೆ. ಸಂಬಂಧಿಕರ ವಯಸ್ಸು ಮತ್ತು ಎಷ್ಟು ಜನರನ್ನ ಕರೆಸಿಕೊಳ್ಳಬಹುದು ಅನ್ನೋದಕ್ಕೆ ಯಾವುದೇ ಮಿತಿ ಅಥವಾ ನಿರ್ಬಂಧಗಳನ್ನ ಹಾಕಿಲ್ಲ.
ಗೋಲ್ಡನ್ ವೀಸಾದಲ್ಲಿ ಎರಡು ಆಯ್ಕೆ. ಹೂಡಿಕೆಗೆ ಕೋಟ್ಯಾಂತರ ರೂಪಾಯಿ ಇರಬೇಕು.
ವಿದೇಶಿ ಹೂಡಿಕೆದಾರರು ಮತ್ತು ನುರಿತ ವೃತ್ತಿಪರರನ್ನ ಸೆಳೆಯುವ ಉದ್ದೇಶದೊಂದಿಗೆ ಪ್ರಾರಂಭಿಸಿರುವ ಒಮನ್ ಗೋಲ್ಡನ್ ರೆಸಿಡೆನ್ಸಿ ಕಾರ್ಯಕ್ರಮವು ದೀರ್ಘಕಾಲೀನ ವೀಸಾಗಳನ್ನು ನೀಡಲಿದೆ. ಪ್ರಸ್ತುತ ಈ ಕಾರ್ಯಕ್ರಮವು ಎರಡು ಹಂತಗಳಲ್ಲಿ ಲಭ್ಯವಿದೆ. ಹತ್ತು ವರ್ಷ ಮತ್ತು ಐದು ವರ್ಷಗಳ ಒಮನ್ನಲ್ಲಿ ಉಳಿಯುವ ಅವಕಾಶಕ್ಕಾಗಿ ವಿವಿಧ ರೀತಿಯ ಹೂಡಿಕೆಗಳನ್ನ ಮಾಡುವ ಆಯ್ಕೆಗಳಿವೆ.
ಇದರಿಂದಾಗಿ ಹೂಡಿಕೆಯ ಹರಿವನ್ನ ಹೆಚ್ಚಿಸಲು ಮತ್ತು ಒಮನ್ನ ಆರ್ಥಿಕತೆಯನ್ನ ವೈವಿಧ್ಯಗೊಳಿಸಲು ಸಹಕಾರಿಯಾಗಿದೆ. ಟೈರ್ ಒನ್ ಹಂತದಲ್ಲಿ ಹತ್ತು ವರ್ಷಗಳವರೆಗೂ ಒಮನ್ನಲ್ಲಿ ಉಳಿಯುವ ವೀಸಾ ಪಡೆಯಬಹುದು. ಕಂಪನಿಯ ಮೂಲಕ ಸಹಕಾರಿ ಬಾಂಡ್ಗಳು ಅಥವಾ ಜಮೀನು, ಮನೆ, ಕಮರ್ಷಿಯಲ್ ಕಾಂಪ್ಲೆಕ್ಸ್ ರೀತಿಯ ಆಸ್ತಿಯ ಮೂಲದ ಕನಿಷ್ಠ ಐದು ಲಕ್ಷ ಒಮಾನಿ ರಿಯಾಲ್ಗಳಷ್ಟು, ಅಂದ್ರೆ ಸುಮಾರು ಹನ್ನೊಂದು ಪಾಯಿಂಟ್ ನಾಲ್ಕು ಐದು ಕೋಟಿ ರೂಪಾಯಿಯಷ್ಟು ಹೂಡಿಕೆಯ ಅಗತ್ಯವಿದೆ. ಇಲ್ಲವೇ ಸ್ವಂತ ಉದ್ಯಮ ವ್ಯಾಪಾರವನ್ನ ಮಾಡುವವರು ಐವತ್ತು ಒಮಾನಿ ಪ್ರಜೆಗಳಿಗೆ ಉದ್ಯೋಗ ನೀಡುವ ಮೂಲಕವೂ ಅರ್ಜಿದಾರರು ಗೋಲ್ಡನ್ ವೀಸಾಗೆ ಅರ್ಹತೆಯನ್ನ ಪಡೆಯಬಹುದು. ಹತ್ತು ವರ್ಷಗಳ ವೀಸಾಗೆ ಐನೂರ ಐವತ್ತೊಂದು ಒಮಾನಿ ರಿಯಾಲ್ಗಳ ಶುಲ್ಕವಿರುತ್ತೆ. ಅರ್ಹತೆಯ ಆಧಾರದ ಮೇಲೆ ಈ ವೀಸಾವನ್ನ ನವೀಕರಿಸಿಕೊಳ್ಳಬಹುದು. ಮತ್ತೊಂದು ಹಂತ ಐದು ವರ್ಷಗಳ ರೆಸಿಡೆನ್ಸಿ ಮತ್ತು ವೀಸಾಗಾಗಿ ಆಸ್ತಿ ಅಥವಾ ಸಂಸ್ಥೆಗಳ ಮೂಲಕ ಕನಿಷ್ಠ ಎರಡೂವರೆ ಲಕ್ಷ ಒಮಾನಿ ರಿಯಾಲ್ಗಳನ್ನ, ಅಂದ್ರೆ ಸುಮಾರು ಐದು ಪಾಯಿಂಟ್ ಏಳು ಎರಡು ಕೋಟಿ ರೂಪಾಯಿಗಳಷ್ಟು ಹೂಡಿಕೆ ಮಾಡಬೇಕಾಗುತ್ತೆ. ಐದು ವರ್ಷಗಳ ವೀಸಾ ಶುಲ್ಕವು ಮುನ್ನೂರ ಇಪ್ಪತ್ತಾರು ಒಮಾನಿ ರಿಯಲ್ ಆಗಿದೆ. ಇದರಲ್ಲಿ ನಿವೃತ್ತ ವ್ಯಕ್ತಿಗಳು ಕೂಡ ಅರ್ಜಿ ಸಲ್ಲಿಸಬಹುದು. ಆ ವ್ಯಕ್ತಿಯು ಪಿಂಚಣಿ ಅಥವಾ ಹೂಡಿಕೆಯಿಂದ ಮಾಸಿಕ ಕನಿಷ್ಠ ನಾಲ್ಕು ಸಾವಿರ ಒಮಾನಿ ರಿಯಾಲ್ಗಳನ್ನ, ಅಂದ್ರೆ ಸುಮಾರು ಒಂಬತ್ತು ಲಕ್ಷ ರೂಪಾಯಿಯಷ್ಟು ಆದಾಯವನ್ನ ಹೊಂದಿರಬೇಕಾಗಿರುತ್ತದೆ.
ಈ ಗೋಲ್ಡನ್ ವೀಸಾಗೆ ಯಾರೆಲ್ಲ ಅರ್ಹರು?
ಒಮನ್ ಗೋಲ್ಡನ್ ವೀಸಾಗೆ ಅರ್ಜಿ ಸಲ್ಲಿಸುವವರ ವಯಸ್ಸು ಕನಿಷ್ಠ ಇಪ್ಪತ್ತೊಂದು ವರ್ಷ ವಯಸ್ಸಾಗಿರಬೇಕು ಹಾಗೂ ಅರ್ಹ ಆರೋಗ್ಯ ವಿಮೆಯನ್ನ ಹೊಂದಿರಬೇಕು. ಅಲ್ಲಿನ ಕಾನೂನುಗಳ ಅಡಿಯಲ್ಲಿ ಎಲ್ಲಾ ಅರ್ಹತೆಗಳನ್ನು ಹೊಂದಿದ್ದರೆ ಮಾತ್ರ ಮುಂದೆ ಒಮಾನಿ ಪೌರತ್ವವನ್ನು ಪಡೆಯುವ ಅವಕಾಶವಿರುತ್ತೆ. ಅರ್ಜಿದಾರರ ಸಂಗಾತಿ, ಮಕ್ಕಳು ಹಾಗೂ ಸಂಬಂಧಿಕರು ಗೋಲ್ಡನ್ ವೀಸಾದ ಸವಲತ್ತುಗಳನ್ನ ಪಡೆಯಬಹುದು. ಅದರಲ್ಲಿ ವಯಸ್ಸು ಮತ್ತು ಸಂಖ್ಯೆಯ ಮಿತಿ ಇಲ್ಲದಿರುವುದು ಆಕರ್ಷಣೆಯನ್ನ ಹೆಚ್ಚಿಸಿದೆ. ಖಾಸಗಿ ಉದ್ಯಮಕ್ಕೆ ಸಹಕಾರ ಕೊಡುವುದು, ಅಂತಾರಾಷ್ಟ್ರೀಯ ಹೂಡಿಕೆಗೆ ಅತ್ಯುತ್ತಮ ಸ್ಥಳವನ್ನಾಗಿ ಮಾಡುವುದು ಹಾಗೂ ಜಗತ್ತಿನ ತಿಳುವಳಿಕೆಯ ವರ್ಗಾವಣೆಯು ಈ ವೀಸಾ ಕಾರ್ಯಕ್ರಮಗಳ ಉದ್ದೇಶವಾಗಿದೆ. ಹೂಡಿಕೆದಾರರಿಗೆ ದೀರ್ಘಕಾಲದ ಭದ್ರತೆ ಕೊಡುವುದು, ಅದರಲ್ಲಿ ವಿಶ್ವಾಸವನ್ನ ಹೆಚ್ಚಿಸುವುದು, ಅವರಿಂದ ಮತ್ತಷ್ಟು ಬಂಡವಾಳವು ಒಮನ್ಗೆ ಬರುವಂತೆ ಮಾಡುವ ಮೂಲಕ ಕಾರ್ಪೊರೇಟ್ ಹಾಗೂ ರಿಯಲ್ ಎಸ್ಟೇಟ್ ಕ್ಷೇತ್ರಗಳಲ್ಲಿ ಉದ್ಯೋಗ ಸೃಷ್ಟಿಯಾಗುವಂತೆ ಮಾಡುವ ಯೋಜನೆ ಇದಾಗಿದೆ. ಈ ಎಲ್ಲದರಿಂದ ಜನರಿಗೆ ಬೇರೆ ಮೂಲಗಳಿಂದ ಆದಾಯ ಬರುವಂತಾದರೆ ದೇಶವು ತೈಲದ ಮೇಲಿನ ಅವಲಂಬನೆಯನ್ನ ಕಡಿಮೆ ಮಾಡಿಕೊಳ್ಳುತ್ತದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.